ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕುಶಲಕರ್ಮಿಗಳ ವಿಭಾಗ ರಾಜ್ಯಾಧ್ಯಕ್ಷರಾದ ಆರ್ ಪ್ರಸನ್ನಕುಮಾರ್ ಅವರು ಇಂದು ಕೆಪಿಸಿಸಿ ಭಾರತ್ ಜೋಡೋ ಭವನದಲ್ಲಿ ಕುಶಲಕರ್ಮಿಗಳ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ ರತಿಕಾಂತ vadapathak, ಜಮಖಂಡಿರವರನ್ನು ನೇಮಕಾತಿ ಮಾಡಿ ಆದೇಶ ಪತ್ರ ನೀಡಿದರು.
ನೀಡಿದ್ದಾರೆ. ಇವತ್ತು ಏನು ಹೇಳ್ತೀರಾ ಸರ್?
ಹ್ಞೂ ನಾನು ಚಂದ್ರಶೇಖರ್ ರತಿಕಾಂತ್ ವೇದಪಾಠಕ್, ಜಿಲ್ಲಾ ಬಾಗಲಕೋಟೆ, ಜಮಖಂಡಿ. ನಾನು ಮೂವತ್ತು ಮೂವತ್ತೈದು ವರ್ಷದಿಂದ ಸಮಾಜ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಸೇವಾ ಮಾಡುತ್ತಾ ಇದ್ದೇನೆ. ನನ್ನ ಸೇವೆಯನ್ನು ಗುರುತಿಸಿ ನನಗೆ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ she ಸಾಹೇಬರು ಮತ್ತು ರಾಜ್ಯ ಕಾರ್ಯಾಧ್ಯಕ್ಷ ಜಿ ಸಿ ಚಂದ್ರಶೇಖರ್ ಅವರು ಮತ್ತು ಕುಶಲಕರ್ಮಿ ವಿಭಾಗದ ಅಧ್ಯಕ್ಷರು ಆರ್ ಪ್ರಸನ್ನಕುಮಾರ್ ಅವರು ನಮ್ಮನ್ನು ಇವತ್ತು ಕುಶಲಕರ್ಮಿ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ದಾರೆ. ನಾನು ಈ ಸೇವೆಯನ್ನು ಪ್ರಾಮಾಣಿಕವಾಗಿ ಮತ್ತು ಪಕ್ಷ ಸಂಘಟನೆಯನ್ನು ಮಾಡುತ್ತೇನೆ.
ಸಂಘಟನೆ ಮಾಡ್ತೀರಾ ಮುಂದಿನ ದಿನಗಳಲ್ಲಿ?
ನಮ್ಮ ಹಿರಿಯರಾದಂಥ ಪ್ರಸನ್ನ ಕುಮಾರ್ ಅವರು, ಡಿ ಕೆ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಇವರೆಲ್ಲ ಮಾರ್ಗದರ್ಶನ ಒಳಗೆ ಮತ್ತು ಹಿರಿಯರಾದಂಥ ಎಲ್ಲರೂ ಅವರ ಮಾರ್ಗದರ್ಶನ ಒಳಗೆ ಈ ಸಂಘಟನೆಯನ್ನು ವ್ಯವಸ್ಥೆ ಕೆಲಸ ಮಾಡ್ತೀವಿ.
ದೊಡ್ಡ ಜವಾಬ್ದಾರಿ ನೀಡಿದ್ದೀರಾ, ಇವತ್ತು ಏನು ಹೇಳ್ತೀರಾ ಸರ್?
ಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರನ್ನ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಕಾಯಕ ಸಮುದಾಯಗಳನ್ನು ಸಂಘಟನೆ ಮಾಡಲಿಕ್ಕಾಗಿ ರಾಜ್ಯದ ವರಿಷ್ಠರು ನನಗೆ ನೀಡಿರ್ತಕ್ಕಂಥ ಏನು ಕುಶಲಕರ್ಮಿ ವಿಭಾಗದ ಪಕ್ಷ ಸಂಘಟನೆಯನ್ನು ಏನು ಕಸುಬು ಆಧಾರಿತ ಮಾಡ್ತಕ್ಕಂಥ ಸಮುದಾಯಗಳನ್ನ ಸಂಘಟನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶ್ರೀಯುತ ವೇದ್ ಪಾಠಕ್ ಅವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನವರು, ಅಲ್ಲಿ ಇವ್ರದೇ ಆಗಿರ್ತಕ್ಕಂಥ ಸಮುದಾಯದ ಸೇವೆಗಳನ್ನು ಗುರುತಿಸಿ ಮತ್ತು ಅಲ್ಲಿನ ನಮ್ಮ ಪಕ್ಷದ ನಾಯಕರುಗಳು ಮತ್ತು ಆ ಕ್ಷೇತ್ರದ ಜಮಖಂಡಿ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡವರು ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಂಜಾಯ ಮಠ ಅಪ್ಪಾಜಿಯವರು, ಇವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ವೇದ್ ಪಾಠಕ್ ಅವರು ಉತ್ತಮವಾಗಿ ಸಂಘಟನೆ ಮಾಡ್ತಾರೆ ಮತ್ತು ರಾಜ್ಯದ ಕುಶಲಕರ್ಮಿಗಳ ಏನು ಸಮಸ್ಯೆಗಳ ಬಗ್ಗೆ ರಾಜ್ಯ ಸರ್ಕಾರದಲ್ಲಿ ಮನವರಿಕೆ ಮಾಡ್ತಕ್ಕಂಥದ್ದು ಮತ್ತು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಬಾಗಲಕೋಟೆ ಸೇರಿದಂತೆ ಅವ್ರು ವಹಿಸ್ತಕ್ಕಂಥ ಇನ್ನೂ ಹಲವು ಬೇರೆ ಜಿಲ್ಲೆಗಳಲ್ಲಿ ಅವರು ವಹಿಸ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತಾರಂತ ನಾನು ನಂಬಿಕೆ ಇಟ್ಟಿದ್ದೇನೆ. ನಮ್ಮ ವರಿಷ್ಠರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಜಿ ಸಿ ಚಂದ್ರಶೇಖರ್ ಸಾಹೇಬರು ಕಾರ್ಯಾಧ್ಯಕ್ಷರು ಇವರ ಒಂದು ಸ್ವವಿವರವನ್ನು ಗುರುತಿಸಿ ಇವರಿಗೆ ಪ್ರಧಾನ ಕಾರ್ಯದರ್ಶಿಯನ್ನು ಮಾಡಲಿಕ್ಕೆ ನನಗೆ ಅನುಮೋದನೆ ನೀಡಿದ್ದಾರೆ. ಆ ಅನುಮೋದನೆಯ ಮೂಲಕ ಅವರಿಗೆ ಒಂದು ಆದೇಶ ಪ್ರತಿಯನ್ನು ಇವತ್ತು ನೀಡಿದ್ದೇವೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಒಳ್ಳೆಯ ಅವಕಾಶಗಳು ಸಿಗಲಿ ಅಂತ ನಾನು ಆಶಿಸ್ತೇನೆ. ಜೊತೆಯಲ್ಲಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರದ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಬೀದಿ ಬದಿ ಒಕ್ಕೂಟದ ಒಕ್ಕೂಟದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ರಂಗಸ್ವಾಮಿ ಅವ್ರ ಜೊತೆಗಿದ್ದಾರೆ. ಅವರು ಮತ್ತು ನಾವು ಅವ್ರಿಗೆ ಅವರಲ್ಲಿರ್ತಕ್ಕಂಥ ಹಲವು ಭಾಗಗಳು ಕೂಡ ನಾವು ಕುಶಲಕರ್ಮಿಗಳು, ಚಮ್ಮರಾಗಿರ್ಬೋದು, ಕುಂಬಾರರಾಗಿರ್ಬೋದು, ನಾವು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕುಶಲಕರ್ಮಿಗಳು ಕೂಡ ಅವರು ಕೂಡ ಪದಾಧಿಕಾರಿಗಳನ್ನು ನೇಮಿಸ್ತಾ ಇದ್ದಾರೆ. ಅದು ಕೂಡ ನಮ್ಮ ಸ ಪಕ್ಷದಲ್ಲಿ ಅವ್ರನ್ನ ತಗೊಂಡೋಗ್ತಕ್ಕಂಥ ಕೆಲಸ ನಡೀತಿದೆ. ಇದೇ ರೀತಿಯಾಗಿ ಎಲ್ಲ ಸಮುದಾಯಗಳು, ಎಲ್ಲ ವರ್ಗಗಳು, ಎಲ್ಲ ಕಾಯಕ ಸಮುದಾಯಗಳು ಪಕ್ಷದ ನಿಷ್ಠೆಯಲ್ಲಿ ಕೆಲಸ ಮಾಡಿ ಈ ದೇಶವನ್ನು ಕಟ್ಟಲಿಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ ಅಂತ ಹೇಳಿ.